ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ಇನ್ನು ರಾಘವೇಂದ್ರ ಸ್ವಾಮಿ ಮೋಟಿವ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ನಮ್ಮ ಸಾಲ ಬಾಧೆ, ನಮ್ಮ ಕಷ್ಟಗಳು ನಿವಾರಣೆ ಆಗೋದಕ್ಕೋಸ್ಕರ ನಾನಿಲ್ಲೊಂದು ಗಂಟು ಕಟ್ತಾಯಿದ್ದೀನಿ. ಅದು ಯಾವ ರೀತಿ ಗಂಟು ಅಂದರೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇದು ಇಲ್ಲಿ ಸ್ವಲ್ಪ ಕೆಂಪು ಬಟ್ಟೆ ತಗೊಂಡಿದ್ದೀನಿ. ನೀವು ಕೆಂಪು ಬಟ್ಟೆ ಆದರೂ ತಗೋಬೋದು, ಇಲ್ಲ ಅಂದರೆ ಹಳದಿ ಕಲರ್ ಬಟ್ಟೆ ಆದರೂ ತಗೊಳ್ಬೋದು, ಸರಿನಾ? ಇಲ್ಲಿ ನೋಡಿ, ಇಷ್ಟಾಗಲ ತಗೊಂಡಿದ್ದೀನಿ, ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಒಂದು ಮುಖ್ಯವಾದ ವಸ್ತು ತಗೊಂಡಿದ್ದೀನಿ. ಅದೇನೆಂದರೆ ಇಲ್ಲಿ ನೋಡಿ, ಏಲಕ್ಕಿ ತಗೊಂಡಿದ್ದೀನಿ. ಇಲ್ಲಿ ಏಳು ಏಲಕ್ಕಿ ಇದೆ. ಅದರಲ್ಲಿ ನಾವು ಇದನ್ನು ಯಾವ ರೀತಿ ಕಟ್ಟಬೇಕು ಅಂದರೆ ಈ ರೀತಿ ಜೋಡಿಸ್ಬೇಕು ಹಿಂಗೆ ನೋಡಿ. ಅದರ ತೊಟ್ಟು ಹಿಂದೆ ಹೋಗಬೇಕು. ಏಲಕ್ಕಿ ಅಂದರೆ ಅಡಿಗೆಗೆ, ಒಂದು ಸಿಹಿ ಅಡಿಗೆಗೆ ತುಂಬ ಮುಖ್ಯವಾದದ್ದು. ನೋಡಿ, ಈ ಥರ ಕಟ್ಟಿ ಈ ಥರ ಇಡಬೇಕು ಹಿಂಗೆ. ಇದಾದಮೇಲೆ ಮತ್ತು ಇನ್ನೂ ಒಂದು, ನಮ್ಮ ಯಾವುದೇ ಒಂದು ಕಷ್ಟ ಇರಲಿ ಅದೆಲ್ಲನ ಬಗೆಹರಿಸೋವಂಥದ್ದು, ಹಣದ ಸಮಸ್ಯೆ ಬಗೆಹರಿಯುವಂಥ ಒಂದು ನಮ್ಮ ಮನೆಯಲ್ಲೇ ಪ್ರತಿದಿನ ಉಪಯೋಗಿಸೋಂಥ ವಸ್ತು ಇದೆ. ಅದು ಕೂಡ ತುಂಬ ಮುಖ್ಯವಾದದ್ದು. ಅದು ಏನಂದರೆ ನೋಡಿ, ಇದು ಕಲ್ಲುಪ್ಪು. ಯಾವುದೇ ಕಾರಣಕ್ಕೂ ನೀವು ಪುಡಿ ಉಪ್ಪನ್ನ ಹಾಕಕ್ಕೆ ಹೋಗಬೇಡಿ, ಕಲ್ಲುಪ್ಪು ಮಾತ್ರ ಹಾಕಬೇಕು. ಈ ಉಪ್ಪನ್ನ ನೋಡಿ, ಪುಡಿ ಉಪ್ಪು ತಗೊಳ್ಬಾರ್ದು, ಈ ರೀತಿ ತಗೊಂಡು ಇದರೊಳಗಡೆ ಹಾಕಬೇಕು. ಒಂದು ಏಳು ಬಾರಿ ಹಾಕಬೇಕು. ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ನೋವು, ಆ ನೋವನ್ನು ಹೇಳ್ಕೊಂಡು ಬೇಗ ಬಗೆಹರಿಲಿ ಅಂತ ಹಾಕಬೇಕು ಸ್ನೇಹಿತರೆ. ಮುಷ್ಟಿಯಲ್ಲಿ ಹಾಕ್ಬಾರ್ದು ಇದನ್ನು, ಹಿಂಗೆ ಸುಮ್ಮನೆ ಬೆಳ್ಳಲ್ಲಿ ತೆಗೆದು ಹಾಕಬೇಕು.
ನೋಡಿ, ಏಳು ಸಲ ಆಯಿತು. ಇದು ನಾವು ಇದಕ್ಕೋಸ್ಕರನೇ ಅಂತ ತಂದಿರೋ ಉಪ್ಪು. ಮತ್ತು ಅಡುಗೆಗೆ ಉಪಯೋಗಿಸ್ಬೇಡಿ, ಬೇರೆ ಎತ್ತಿಟ್ಕೊಳ್ಳಿ ಇದನ್ನು. ಮತ್ತು ಇನ್ನೂ ಒಂದು ವಸ್ತು ಹಾಕ್ಬೇಕು ಇದಕ್ಕೆ, ಏನಕ್ಕೆ ಅಂತ ಕೊನೆಯದಾಗಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಈ ಉಪ್ಪು ಹಾಕಿದ ನಂತರ ಮತ್ತು ಏಳು ಕರ್ಪೂರವನ್ನು ಕೂಡ ಹಾಕಬೇಕು. ಈ ಕರ್ಪೂರ ಹಾಕೋದು ಏನಕ್ಕೆ ಅಂತ ಕೊನೆಯದಾಗಿ ಹೇಳ್ತೀನಿ. ನೋಡಿ, ಇದನ್ನು ಅಷ್ಟೇ ಒಂದು ಒಂದೇ ಸಲ ಹಾಕಬಾರ್ದು. ನಿಮ್ಮ ಕಷ್ಟಗಳು ಏನೇನಿದೋ ಅದನ್ನು ಪ್ರತಿಯೊಂದು ಸಲನೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ, ನಮ್ಮ ನೋವುಗಳು, ನಮ್ಮ ಹಣದ ಸಮಸ್ಯೆ ಎಲ್ಲ ಬೇಗ ಬಗೆಹರಿಲಿ ಅಂತ ಈ ಥರ ಮಾಡಿಬಿಟ್ಟು ಹಾಕಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇನ್ನೊಂದು, ಯಾವುದೇ ಕಾರಣಕ್ಕೂ ನಾವು ಈ ಉಪ್ಪು ತುಂಬ ಪವಿತ್ರವಾದದ್ದು. ಇದು ನಮ್ಮ ಕಷ್ಟದಲ್ಲಿ ಕಷ್ಟ ಸುಖಕ್ಕೂ ಎಲ್ಲದಕ್ಕೂ ಕೂಡ ಭಾಗಿಯಾಗಿದೆ. ಆದ್ದರಿಂದ ಹೇಳ್ತಾ ಇದ್ದೀವಿ, ಈ ಉಪ್ಪನ್ನು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ. ಉಪ್ಪಿಂದ, ನಿಂಬೆಹಣ್ಣಿನಿಂದ ಇನ್ನೊಬ್ಬರಿಗೆ ತೊಂದರೆ ಕೊಡೋಂಥ ಕೆಲಸ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈಗ ಇಷ್ಟಾದಮೇಲೆ ಈ ಗಂಟನ್ನು ಈ ರೀತಿ ಇಟ್ಕೊಂಡು ನೋಡಿ, ಈ ಮೂಲೆ ಈ ಮೂಲೆ ಇಟ್ಕೋಬೇಕು. ಇಟ್ಕೊಂಡ್ರೆ ಗೊತ್ತಾಗುತ್ತೆ ಈ ಮೂಲೆ ಈ ಮೂಲೆ. ಮತ್ತು ಇಲ್ಲೆಲ್ಲ ಇಟ್ಕೊಳಕ್ಕೆ ಹೋಗಬೇಡಿ, ಈ ಥರ ಎಲ್ಲನ ಇಟ್ಕೊಂಡು ಈ ಮೂಲೆಯಿಂದ ಈ ಮೂಲೆಗೆ ಮಡಚಿ ಮತ್ತು ಇದನ್ನು ಈ ರೀತಿ ಸುತ್ತಬೇಕು ಸ್ನೇಹಿತರೆ. ನಮ್ಮ ಅಶ್ ನಮ್ಮ ಕಷ್ಟಗಳು ಕೂಡ ಇದನ್ನು ನಾವು ಯಾವ ರೀತಿ ಸುತ್ತುತ್ತೀವೋ ಅದೇ ರೀತಿ ಕೂಡ ನಮ್ಮ ಕಷ್ಟಗಳು ಕೂಡ ನಮ್ಮ ಹತ್ರ ಸುಳಿದ ಸುಳಿಬಾರ್ದು. ನೋಡಿ, ಈ ರೀತಿ ಆದಮೇಲೆ ಇದನ್ನು ಈ ರೀತಿ ಹಿಂಗೆ ಕಟ್ಟಬೇಕು. ಇದಕ್ಕೆ ಯಾವುದೇ ಅರಿಶಿನ ಆಗಲಿ ಕುಂಕುಮ ಆಗಲಿ ದಯವಿಟ್ಟು ಇಡೋಕೆ ಹೋಗಬೇಡಿ. ಯಾಕಂದರೆ ಮತ್ತೆ ಇನ್ನೊಂದು ಏನು ಹೇಳ್ತೀವಿ ಅಂದರೆ, ಈ ರೀತಿ ಮಾಡೋದು ನಮ್ಮ ಒಳ್ಳೆಯದಕ್ಕೋಸ್ಕರ. ನೋಡಿ, ಇದು ಮತ್ತೆ ಬಿಚ್ಕೋಬಾರ್ದು. ಎರಡು ಗಂಟೆ ಹಾಕಿ ಸಾಕು.
ನೋಡಿ, ಈ ಗಂಟನ್ನು ಈ ರೀತಿ ಕಟ್ಬಿಡಬೇಕು ಬಿಗ್ಗೆಗೆ. ಮತ್ತು ನಾವೇನು ಮಾಡಬೇಕು ಅಂದರೆ, ಇದನ್ನು ನಾವು ಏಳು ಏಲಕ್ಕಿ, ಏಳು ಸಲ ಉಪ್ಪು ಹಾಕಿದ್ದೀವಿ, ಮತ್ತು ಏಳು ಕರ್ಪೂರ ಹಾಕಿದ್ದೀವಿ. ಈ ಗಂಟಿಂದನ ನಾವು ಏಳು ದಿನ ನಮ್ಮ ಕಷ್ಟಗಳು ಬಗೆಹರಿಯುತ್ತೆ. ಆ ಏಳು ದಿನದಲ್ಲಿ ಪ್ರಯತ್ನ ಮಾಡಿ ನೋಡಬೇಕು, ಬಗೆಹರಿಯುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾವು ಇದನ್ನು ಮಾಡೋದು ಒಳ್ಳೆಯದಕ್ಕೋಸ್ಕರ, ಯಾವುದೇ ಕೆಟ್ಟ ಪರಿಣಾಮದಿಂದ ಅಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಗಂಟನ್ನು ಏಳು ದಿನ ನಿಮ್ಮ ತಲೆದಿಂಬಿನಡೆಗೆ ಇಟ್ಕೋಬೇಕು. ಇದನ್ನು ಏಳು ದಿನ ತಲೆದಿಂಬಿನ ಮೇಲೆ, ತಲೆದಿಂಬಿನ ಕೆಳಗೆ ಇಟ್ಕೊಂಡಿದ ನಂತರ ನಿಮ್ಮ ಕಷ್ಟಗಳು ಸ್ವಲ್ಪರ ಮಟ್ಟಿಗೆ ಆ ಕಾರ್ಯಗಳು ಸ್ವಲ್ಪ ಸ್ವಲ್ಪ ಹಾಗೆ ಬಗೆಹರಿತೈತೆ ಅಂತ ಅಂದರೆ, ಇದನ್ನು ಮತ್ತೆ ಗಂಟನ್ನು ತೆಗೆದ್ಬಿಟ್ಟು ಏಳು ದಿನ ಅಷ್ಟೇ ಇದಕ್ಕೆ ಅವಧಿ ಇರೋದು. ನಂತರ ಈ ಗಂಟನ್ನು ಎಲ್ಲೂ ಕೂಡ ಹೊರಗಡೆ ಎಲ್ಲೂ ಎಸೆಯೋಕೆ ಹೋಗಬೇಡಿ. ಈ ಕರ್ಪೂರ ಏನಕ್ಕೆ ಹಾಕಿರೋದು ಅಂದರೆ, ಈ ಏಲಕ್ಕಿ, ಉಪ್ಪು, ಕರ್ಪೂರ ಹಾಕಿರೋದ್ರ ಕಾರಣ ಏನಂದರೆ, ಇದರಲ್ಲಿ ಹಾಕಿರೋ ಕರ್ಪೂರ ನಮ್ಮ ಕಷ್ಟಗಳನ್ನು ಸುಟ್ಟಾಕಬೇಕು. ಅದು ಹೇಗೆ ಕರ್ಗೋಗುತ್ತಾ ಬೆಂಕಿಯಲ್ಲಿ ಬಿದ್ದರೆ, ನಾವು ಇವಾಗ ಬೆಂಕಿಯಲ್ಲಿ ಬಿದ್ದಿದ್ದೀವಿ, ನಮ್ಮ ಕಷ್ಟಗಳನ್ನು ಕೂಡ ಹಾಗೆ ಆ ಕರ್ಪೂರ ಎಲ್ಲ ಸುಟ್ಟಾಕಬೇಕು ಸ್ನೇಹಿತರೆ. ಮತ್ತು ಈ ಉಪ್ಪು ಹಾಕಿರೋದ್ರಿಂದ ಇರೋ ಕಾರಣ ಏನಂದರೆ, ನಾವು ಯಾರ ಹತ್ರ ಆದರೂ ಸಾಲ ಮಾಡಿರ್ತೀವಿ, ಇಲ್ಲ ಯಾರ್ದೋ ಒಂದು ಋಣ ಇರುತ್ತೆ, ಋಣಮುಕ್ತರನ್ನಾಗಿ ಮಾಡೋದಕ್ಕೋಸ್ಕರ ಈ ಉಪ್ಪನ್ನ ಪ್ರತಿಯೊಂದರಲ್ಲೂ ಕೂಡ ಉಪ್ಪನ್ನು ಬಳಸಬೇಕು. ನಾವು ಉಪ್ಪಿಂದ ಮಾತ್ರ ನಾವು ಋಣಮುಕ್ತರನ್ನಾಗಿ ಮಾಡೋದಕ್ಕೆ ಸಾಧ್ಯ ಸ್ನೇಹಿತರೆ. ಇದರಿಂದ ನಿಮಗೇನಾದರೂ ಉಪಯೋಗ ಆದರೆ ಸ್ವಲ್ಪ ನನಗಷ್ಟೇ ಖುಷಿ. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಇದನ್ನೊಂದು ಸಲ ಪ್ರಯತ್ನ ಮಾಡಿ. ಮತ್ತು ಈ ಗಂಟನ್ನು ನೀವು ಕೊನೆಯದಾಗಿ ಏಳು ದಿನ ಮುಗಿದ ಮೇಲೆ ಎಲ್ಲಾದ್ರೂ ಹರಿಯೋ ನೀರಿಗೆ ಹಾಕಬೇಕು. ಇಲ್ಲ ಅಂದರೆ ನಮ್ಮೂರ ಹತ್ರ ಎಲ್ಲೂ ಹರಿಯೋ ನೀರಿಲ್ಲ ಅಂತಂದರೆ ದಯವಿಟ್ಟು ಎಲ್ಲೂ ಅಕ್ಕಪಕ್ಕ ಹಾಕಕ್ಕೆ ಹೋಗಬೇಡಿ. ದೂರ ಎಲ್ಲಾದ್ರೂ ನಿಮ್ಮ ಊರಿಂದ ಒಂದು ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ದೂರ ಎಲ್ಲಾದರೂ ಹೋದಾಗ ದಯವಿಟ್ಟು ತಗೊಂಡೋಗಿ ಒಂದು ಎಕ್ಕದ ಗಿಡ ಬುಡಕ್ಕೆ ಇಡಿ. ಯಾಕಂದರೆ ಇದು ಮನುಷ್ಯರುಗಳು ನಾವು ಮತ್ತೆ ಇನ್ನೊಬ್ಬರು ಮತ್ತೊಬ್ಬರು ಈ ಗಂಟು ಮುಟ್ಟೋದು ಅದೆಲ್ಲ ಆಗಬಾರ್ದು. ಅದರಿಂದ ನಮಗೆ ಕಷ್ಟ ಆಗುತ್ತೆ ಹೊರತು ಬೇರೆಯವ್ರಿಗೇನು ಆಗೋದಿಲ್ಲ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಇದೊಂದು ವಿಶೇಷವಾಗಿದೆ ಅಂತ ಹೇಳ್ತೀನಿ. ಯಾಕಂದರೆ ನಮಗೂ ಒಂದು ಸಂದರ್ಭದಲ್ಲಿ ಕಷ್ಟ ಇತ್ತು. ನಾನು ಬೇರೆಯವರ ಹತ್ರ ಸಲಹೆ ತಿಳ್ಕೊಂಡು ಇದರಿಂದ ಈ ರೀತಿ ಮಾಡಿ ನಮ್ಮ ಕಷ್ಟಗಳು ನಿವಾರಣೆ ಆಗಿವೆ. ಯಾರೆಲ್ಲ ಇನ್ನೂ ಚಾನಲ್ನ ನೋಡಿಲ್ಲ, ದಯವಿಟ್ಟು ಚಾನಲ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ.